ಯೋಗಾಭ್ಯಾಸದ ಮೂಲಕ ನಮ್ಮೆಲ್ಲರನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕೈ ಹಿಡಿದು ನಡೆಸಿದಂತಹ ವ್ಯಕ್ತಿ ಇವರು, ಮಂಜಣ್ಣ ಅವರು. ಅವರ ಭಾಷಣವನ್ನು ಕೇಳ್ಕೊಂಡು ಬರೋಣ ಬನ್ನಿ.
ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಕೇಂದ್ರ ಸಮಿತಿ ತುಮಕೂರು, ಕೆಂಕೆರೆ ಶಾಖೆ. ನಮಗೆ ತಿಪಟೂರು ಒಂದೊಂದೊಂದೊಂದು ಅಭ್ಯಾಸ. ಕೆಂಕೆರೆ ಅಂದ ತಕ್ಷಣ ಕೆಂಕೆರೆ ಕೆಂಕೆರೆ ಬರುತ್ತೆ. ಆಮೇಲೆ ಮತ್ತೆ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಹೇಮಾವತಿ ವಲಯದಲ್ಲಿ ಇಲ್ಲಿ ನಮ್ಮ ಸಮಿತಿ 44 ವರ್ಷದಿಂದಲೂ ಈ ಸೇವೆ ಸಲ್ಲಿಸ್ಕೊಂತ ಬರ್ತದೆ. ನಮ್ಮ ಸಿದ್ಮಲ್ಲಣ್ಣನವರು ಸಮಿತಿ ಬಗ್ಗೆ ಹೇಳಿದ್ದಾರೆ. ನಾನು ವಿಶೇಷವಾಗಿ ಈ 77 ದಿನದಲ್ಲಿ, ಇವತ್ತು 77ನೇ ದಿನ ಸತತ ನಾವು ಶಾಖೆ ಉದ್ಘಾಟನೆ ಮಾಡಿ 77 ದಿನ ಪೂರ್ವಹಿಸಿದೆ. ಇಲ್ಲಿ ಶಾಖೆ ಮಾಡ್ಬೇಕಾದ್ರೆ ನಾನು ಅದೇ 6 ತಿಂಗಳಿಂದ ಇಲ್ಲಿದ್ದಾರೆ ವೇದಿಕೆ ಮೇಲೆ ಮಾನಸ ಮೇಡಮ್ ಅವರಿದ್ದಾರೆ. ರಂಗಾಪುರದ ಯೋಗ ಬಂಧುಗಳು ಅಲ್ಲಿ ಕ್ಲಿನಿಕ್ ಬರ್ತಾ ಇದ್ರು, ಬಂದಾಗ ಹೇಳ್ತಾ ಇದ್ರು ನಮ್ಮೂರಿಗೆ ಒಂದು ಶಾಖೆ ಆಗ್ಬೇಕು, ನಮ್ಮೂರಿಗೆ ಒಂದು ಶಾಖೆ ಆಗ್ಬೇಕು ಅಂತ ಹೇಳಿ. ಮೇಡಮ್ ಅವರು 3 ಟೈಮ್ ನಮ್ಮ ಹತ್ರ ಫೋನಲ್ಲಿ ಮಾತಾಡಿದ್ರು. 6 ತಿಂಗಳ ಸತತ ನಂತರ ಬಂದು ಇಲ್ಲಿ ಶಾಖೆಗೆ ಸ್ಥಳ ವೀಕ್ಷಣೆ ಮಾಡಕ್ ಬರ್ತೀವಿ. ಸ್ಥಳ ಹೊಂದಾಣಿಕೆ ಅಲ್ಲಾಗಲಿಲ್ಲ ಅಂದ್ರೆ ಪಾಪ ನಮ್ಮ ಅಧ್ಯಕ್ಷರು ಸಹಕರಿಸ್ತಾರೆ. ಇಲ್ಲಿ ಹಳೆ ಸಂಘದ ವಿದ್ಯಾರ್ಥಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಯಾನಂದ ಅವರು, ಸರ್ ಅಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ, ಇಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ. ನಾವು ಇದನ್ನ ಇಲ್ಲೇ ಚೆನ್ನಾಗಿ ಈ ಶಾಖೆ ನೋಡೋಗ್ತೀವಿ, ಏನ್ ಇಷ್ಟೊಂದು ಧೂಳಿದೆ, ಇಷ್ಟೊಂದು ಗಲೀಜಿದೆ, ಹಳೆ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಬದಲಾವಣೆ ಹೆಂಗಿರುತ್ತೆ ಯೋಗದಿಂದ 77 ದಿನದಲ್ಲಿ ಅನ್ನೋದು ಒಂದು 3 ನಿಮಿಷದಲ್ಲಿ ಹೇಳ್ತೀನಿ. 77 ದಿನದಿಂದ ಅದಕ್ಕೆ ಮುಂಚೆ ಹತ್ತಿರ ಅಂದ್ರೆ ಒಂದು 3 ತಿಂಗಳ ಹಿಂದೆ ಈ ಸ್ಥಳದ ವೀಕ್ಷಣೆ ಮಾಡ್ತೀವಿ. ಒಳಗಡೆ ಬಂದ್ರೆ ಅಲ್ಲೆಲ್ಲ ಕಡಿಗಳು ತುಂಬಿದ್ದಾರೆ, ಇಲ್ಲೆಲ್ಲ ಧೂಳು, ಕೆಳಗೆ 2-3 ಸಲ ಸಾರಿಸಿದ್ರು ಧೂಳು ಹೋಗಿಲ್ಲ, ಆ ರೀತಿ ಇತ್ತು ಇದು ಶಾಖೆ, ಅಂದ್ರೆ ಸಮುದಾಯ ಭವನ. ಅವಾಗ ಡಾಕ್ಟರ್ ಮಾನಸ ಮೇಡಮ್ ಅವರು, ಆಮೇಲೆ ನಮ್ಮ ಕುಮಾರ್ ಅಣ್ಣನವರು, ಈ ನಮ್ಮ ಇಲ್ಲಿ ಶಾಖೆಗೆ ಬಹುಮುಖ್ಯವಾಗಿ ಇನ್ನೊಂದು ವಿಶೇಷ ಹೇಳಕ್ ಬರ್ತೀನಿ. ರಂಗಾಪುರದಲ್ಲಿ ಶಾಖೆ ನಡಿಬೇಕಾದ್ರೆ ಹಾಸ್ಪಿಟ್ಲಿಗೆ ನಮ್ಮ ಕಾಲ್ಗಣ ಅಂತ ಓಡಾಡ್ತಿರ್ತಾರೆ. ಕಲ್ಲಯ್ಯನಪಾಳ್ಯ ಇಲ್ಲಿಂದ 10 ಕಿಲೋಮೀಟರ್ ದೂರ. ಈ 3 ತಿಂಗಳ ಅಭ್ಯಾಸಕ್ಕೂ ಅಲ್ಲಿಂದ ಇಲ್ಲಿಗೆ ಅಭ್ಯಾಸಕ್ಕೆ ಬಂದಿದ್ದಾರೆ. ಅವ್ರ ಮನೆಯಲ್ಲಿ ಇವ್ರು ಬರ್ಬೇಕಂತೆ, ಹೊಸದಾಗಿ ಕಲಿಬೇಕು ಅಂತ ಹೇಳಿ ಈ 3 ತಿಂಗಳು 10 ಕಿಲೋಮೀಟರ್ ಇಂದ ನಾನು 20 ಕಿಲೋಮೀಟರ್ ಇಂದ ಬಂದ್ರೆ ಅವ್ರು 10 ಕಿಲೋಮೀಟರ್ ದೂರದಿಂದ ಅವ್ರ ಅಕ್ಕರಿಗೆ ಅಂದ್ರೆ ಅವ್ರ ಮನೆಯವರಿಗೆ ಅಭ್ಯಾಸ ಕಲಿಸಬೇಕಂತ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಅವ್ರ ಕುಟುಂಬದಲ್ಲಿ 10 ಜನ ಅಭ್ಯಾಸಕ್ಕೆ ಬರ್ತಾರೆ. ಸೊಸೆ, ಮಕ್ಕಳು, ಇದು ಮಗಳು, ಸೊಸೆ, ಅಳಿಯ ಸೊಸೆ, ಹೀಗೆ. ಹಾಗೆ ಇಲ್ಲಿ ಆ ರೀತಿ ಶಾಖೆ ಓಪನ್ ಆಗುತ್ತೆ. ಶಾಖೆ ಉದ್ಘಾಟನೆ ಆಗೋ ದಿನ ಸಂಖ್ಯೆ ಒಂದು 30-40 ಜನ ಇತ್ತೇನೋ ಮೇಬಿ ಅಷ್ಟೇ ಅನ್ಕೋತೀನಿ. ಉದ್ಘಾಟನೆ ದಿನ ಅಷ್ಟು. ಆದ್ರೆ ನಾವು ಎಲ್ಲ ಕಡೆ ಶಾಖೆ ಮಾಡ್ಕೊಂಡ್ ಬಂದಿದೀವಿ. ನಾನು ಇದು 7ನೇ ಶಾಖೆ ಗ್ರಾಮಾಂತರ ಭಾಗದಲ್ಲಿ ಮಾಡಿದೀವಿ. ಶಾಖೆ ಉದ್ಘಾಟನೆ ದಿನ ನಮ್ಮ ಸಮಿತಿ ಪ್ರಮುಖರಿರೋದೇ ಹೆಚ್ಚು. ಹೊರಗನೂರು 4-5 ಜನ ಬಂದಿದ್ದೆ ನಾವು ನೋಡಿದ್ದು. ಆದ್ರೆ ಇಲ್ಲಿ ವಿಶೇಷವಾಗಿತ್ತು, ಜನ ಬಂತು, ಊರು ದೊಡ್ಡದು, ನೋಡೋಣ ಸಂಖ್ಯೆ ಆಗ್ಬೋದು. ಆಮೇಲೆ ನನಗೊಂದು ಚಿಂತೆ, ಹೆಂಗು ಹಿಂಗು ಮಾಡಿ ಒಪ್ಕೊಂಡ್ಬಿಟ್ಟಿನಿ, 20 ಕಿಲೋಮೀಟರ್ ದೂರದಿಂದ ಬರ್ಬೇಕು, ಇವ್ರ ಸಮಯ ನೋಡಿದ್ರೆ 5 ಗಂಟೆ.
ನಮಗೆ 5:30 6 ಗಂಟೆ ಅಂದ್ರೆ ನಮ್ಮ ತುಮಕೂರಲ್ಲಿ 5:30 5:15 6 ಆಗ್ತಾ ಇತ್ತು. ಹಂಗಾಗಿ ಬೇಗ ಎಷ್ಟು 4 ಬೇಡ 5 ಗಂಟೆಗೆ ಎದ್ರು ತೊಡಗಿಸ್ಕೊಳ್ಳೋದಾಗಿತ್ತು. ಅದೊಂದು ಚಾಲೆಂಜ್ ಇತ್ತು. ಆಮೇಲೆ ಅಷ್ಟು ದೂರದಿಂದ ಬಂದು ಇಲ್ಲಿ ಕೆಂಕೇರಿ ಹಳ್ಳಿ ಜನ ಬರ್ಲಿಲ್ಲದ್ರೆ ಹೆಂಗಪ್ಪ? ನಮ್ದು ವಿಶೇಷವಾಗಿ ಎಲ್ಲಾರು ಹೊರಗಡೆ ಹೋಗಿ ಮಾಡ್ತೀವಿ ಅಂದ್ರೆ ಸಂಖ್ಯೆ ಇರ್ಬೇಕು, ಒಂದು ಖುಷಿ ಬರ್ತಾ ಇರುತ್ತೆ ಮಾಡಕ್ಕೆ. ನಮ್ಗೆ ರಂಗಾಪುರದ ನಿದರ್ಶನ ಇದೆ, ಅದರಿಂದ ಆಂಜನೇಯ ಸ್ವಾಮಿ ಧರ್ಮದರ್ಶಿಗಳು ಮಂಜಣ್ಣ ಇದ್ದಾರೆ, ಅವ್ರಿಗೆ ಇಲ್ಲಿ ಸಾಕು ಮಂಜಣ್ಣ ರೈಟ್ ರೈಟ್ ಅಲ್ಲಿ ನೋಡಿ ಅಲ್ಲಿ ಶಾಖೆ ಇತ್ತು, ಸುತ್ತಮುತ್ತ ಹಳ್ಳಿಯಿಂದ ಸೇರ್ತಾ ಇದ್ರು. ಅಲ್ಲೂ ಒಂದು ಮಾತೃಭೂಷಣ ಹೇಗೆ ಆಗಿತ್ತು, ಅದಕ್ಕೊಂದು ನಿದರ್ಶನ ಇದೆ. ನಮ್ಮ ರಂಗಾಪುರದ ಯೋಗ ಬಂಧುಗಳು ಬಂದಿದ್ದಾರೆ. ಅದು ಅಷ್ಟು ದೂರದಲ್ಲಿ. ಇಲ್ಲಿ ವಿಶೇಷವಾಗಿ ಮುಂದೆ ಹೇಳ್ಬೇಕಂದ್ರೆ ಎರಡನೇ ದಿನ ಫಸ್ಟ್ ದಿನ ಅಭ್ಯಾಸಕ್ಕೆ ಬರ್ತೀವಿ. ಹರಿ ಓಂ, ಎಲ್ಲರೂ ಕೇಳಿಸ್ಕೊಳ್ಳೋಣ. ಪ್ರತಿ ಶಾಖೆಯಲ್ಲೂ ಮೊದಲನೇ ದಿನ ನಾನು ಶಾಖೆಗೆ ಹೋದಾಗ ಪ್ರತಿ ಶಾಖೆಯಲ್ಲೂ ಇದ್ದ ಸಂಖ್ಯೆ 8, 10, 15, 20 ಇಲ್ಲಿವರೆಗೂ ಇಷ್ಟು ಸುದೀರ್ಘ ಪಂದ್ಯದಲ್ಲಿ. ಆದ್ರೆ ಕೆಂಕೇರಿಯಲ್ಲಿ ಮೊದಲನೇ ದಿನನೇ 50 ಕ್ರಾಸ್ ಆಗೋಗಿತ್ತು. ಮೊದಲನೇ ದಿನನೇ 50 ಕ್ರಾಸ್ ಆಗೋಗಿತ್ತು. ಇಲ್ಲಿ ಅಯ್ಯೋ 50 ಕ್ರಾಸ್ ಆಗಿತ್ತು. ಅಭ್ಯಾಸ ಮುಗಿತೆ, ಮುಗಿಸ್ಕೊಂಡಿಲ್ಲ, ಅವ್ರ ಬೇರೆ ಪರಿಚಯ ಆಗುತ್ತೆ, ನಾನು ಸ್ವಲ್ಪ ಲೇಟಾಗಿ ಬಂದಿರ್ತೀನಿ. ಅಂದ್ರೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತು ಸಂಖ್ಯೆ ಆಯ್ತು. ಒಂದು ನಮಗೆ ನಮ್ಮ ಸಮಿತಿಯಲ್ಲಾಗಿರ್ಬೋದು, ನಮ್ಮ ಯುವ ಬಂಧುಗಳು ನಮ್ಗೆ ಗೊತ್ತಿರುತ್ತೆ, ದೂರದಿಂದ ಬಂದು ನಮ್ಮ ಒಂದು ಇಲ್ಲಿ ಅಭ್ಯಾಸ ನಡಬೇಕಾಗಿರೋದು ಎಷ್ಟು ದಿನ? ಎಷ್ಟು ದಿನ ನಾವು ಅಭ್ಯಾಸ ಮಾಡ್ಬೇಕಾಗಿರೋದು? ಎಷ್ಟು ದಿನ ನಾನು ಜೀವಿಸ್ಬೇಕಾಗಿರೋದು? ಎಷ್ಟು ದಿನ? ಅದು ಈ ಸುದಿನ. ಹಾಗೆ 2-3 ದಿನ ಕಳೆಯುತ್ತೆ. ಯಾವತ್ತು ಮೊದಲನೇ ದಿನದಲ್ಲಿ 50 ಸಂಖ್ಯೆ ಆಯ್ತು, 4, 5, 6 ಸಂಖ್ಯೆ ಏಳಕ್ಕೆ ಶುರುವಾಗಿದ್ದು ಇವತ್ತಿನವರೆಗೂ ನಿಂತಿಲ್ಲ. ಹರಿಯೋ, ಸಂಖ್ಯೆ ಜಾಸ್ತಿ ಆಗೋಕ್ ಶುರುವಾಗಿದ್ದು ಇವತ್ತಿನವರೆಗೂ ನಿಂತಿಲ್ಲ. ಕೆಲವರು ಮತ್ತೆ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ನಮ್ಗೆ 48 ದಿನ ಇದ್ದಿದ್ದು ಯೋಗಾಭ್ಯಾಸ, ಆದ್ರೆ ಡಬಲ್ ದಿನ ಆದ್ರೂ ಇವತ್ತು ಅದೇ ಸಂಖ್ಯೆ ಉಳಿದಿದೆ. ನಮ್ಮ ಸಂಖ್ಯೆ, ನಮ್ಮ ಕಾರ್ಯಕ್ರಮವನ್ನು ನಮ್ಮ ಪ್ರಮುಖರು ಕೂಡ ನಮಗೆ ಮಾರ್ಗದರ್ಶನ ಮಾಡಿದ್ರು. ಮಂಜಣ್ಣ ಅಷ್ಟೊಂದು ಜನ ಸೇರಿಸ್ಬಿಟ್ರು, ನಾವೆಲ್ಲ ನಮ್ಮ ಕೈತುತ್ತಿನ ಕಾರ್ಯಕ್ರಮವನ್ನು ಮಾಡೋಕ್ಕೆಲ್ಲ ಬಹಳ ಸಮಸ್ಯೆ ಆಗುತ್ತೆ. ನಾವೆಲ್ಲ ಹೊರಗಡೆ ಮಾಡೋಣ ಅಂತ ಅನ್ಕೊಂಡಿದ್ವಿ ಕಾರ್ಯಕ್ರಮನ. ಬೇಡ, ನಿಮ್ಮ ಸಂಖ್ಯೆಗೆ ನಾವು ಹೊರಗಡೆ ಮಾಡಿದ್ರೆ 1 ಗಂಟೆವರೆಗೆ ಹಾಕೋದಕ್ಕೆ ಇಲ್ಲೇ ಇಟ್ಕೋಬೇಕಾಗುತ್ತೆ. ದಯವಿಟ್ಟು ಅಂತ ಸಾಹಸ ಮಾಡಬೇಡ ಅಂತ ನಮ್ಮ ಪ್ರಮುಖರೆಲ್ಲ ಬಂದ್ಬಿಟ್ಟು ಮಾರ್ಗದರ್ಶನ ಮಾಡಿ ಎಲ್ಲ ಕಾರ್ಯಕ್ರಮ ಒಳಗಡೆ ಮಾಡೋಣ, ಎಲ್ಲ ಅವ್ರ ಮಾರ್ಗದರ್ಶನ ಅಂತ ನಡೀತು. ಹಾಗೆ ವಿಶೇಷವಾಗಿ ಬದಲಾವಣೆ ನಮ್ದಿದು ಇವತ್ತು ಮಾತೃಭೋಜನ ಜೊತೆಗೆ ಈ ನಮ್ಮ ಬಿಲ್ಡಿಂಗ್ ಬಗ್ಗೆ ನಾನು ಹೇಳ್ತಾ ಇದ್ದೆ. ಯೋಗ ಮಂದಿರದ ಉದ್ಘಾಟನೆ ಇದ್ದಂಗಿದೆ ನನಗೆ. ಹೊರಗಿಂದ ನೋಡ್ಕೊಂತ ಬಂದ್ರೆ ಒಂದು ಯೋಗ ಮಂದಿರದ ಉದ್ಘಾಟನೆ, ದೇವಸ್ಥಾನನೇ, ಇದಕ್ಕೊಂದು ಸ್ಥಳ ಮಹಿಮೆ ಬಂದಿದೆ. ಪ್ರತಿದಿನ ನಾವು ಓಂಕಾರ ಹೇಳ್ತಾ ಬಂದ್ವಿ, ಪ್ರತಿದಿನ ಓಂಕಾರ ಹೇಳ್ತಾ ಬಂದ್ವಿ, ಭಗವಂತನ ನಾಮಸ್ಮರಣೆ ಮಾಡ್ತಾ ಬಂದ್ವಿ.
ಸತ್ಸಂಗವನ್ನು ಮಾಡ್ತಾ ಬಂದ್ವಿ. ನಾವು ಹೇಳ್ತೀವಿ, ಯಾರ ಜೊತೆಗಿರ್ತೀವಿ, ನಾವು ಏನು ಕೇಳ್ತೀವಿ ಅದು ನಮ್ಮನ್ನು ಆವರಿಸ್ತಾ ಇದ್ದಾರೆ. ಹಾಗೆ ಆವತ್ತಿನಿಂದ ನಾವು ಇವತ್ತಿನವರೆಗೂ ಬರೀ ಸನ್ಮಾನ, ಬರೀ ಯೋಗ ಮಾಡಲಿಲ್ಲ. ಯೋಗ ಅಂದ್ರೆ ಆಗ್ತದೆ, not only physical exercise, Panchamukhi ಶಿಕ್ಷಣ ನಮ್ಮ ಸಮಿತಿ ಕೊಟ್ಟಂಗೆ ಪಂಚಮುಖಿ ಶಿಕ್ಷಣ ನಾವು ಕೊಡ್ತಾ ಬಂದ್ವಿ. ನಮ್ಮ ಕುಟುಂಬ ಬದಲು ಮಾಡ್ಕೊಂಡ್ವಿ, ನಮ್ಮ ಮನಸ್ಸು ಬದಲು ಮಾಡ್ಕೊಂಡ್ವಿ, ನಾವಿರೋ ಸ್ಥಳ ಬದಲು ಮಾಡ್ಕೊಂಡ್ವಿ. ಈ ಸ್ಥಳ ಹೇಳ್ತಾ ಇದ್ರಲ್ಲ, ನೋಡಿದ್ರೆ ಧೂಳು, ಇಲ್ಲಿದ್ದ ಒಂದು ಫೋಟೋ ತೆಗಿಯಕ್ಕೆ ನಮಗೆ ಒಂಥರ ಆಗಿರುತ್ತೆ. ಗೋಡೆ ನೋಡಕ್ಕೆ ಹಿಂದ್ಗಡೆ ಅವತ್ತಿನ ದಿನ ಏನಪ್ಪ ಹಿಂಗಿದೆ, ನಾವು ಸ್ಟೇಟಸ್ ಹೆಂಗ್ ಹಾಕೋಣ ಅಥವಾ ಗ್ರೂಪ್ಗಳಿಗೆ ಹೆಂಗ್ ಹಾಕೋಣ ಅಂತ ಹೇಳಿ. ಇವತ್ತು ಈ ಅಲಂಕಾರ ನೋಡ್ತಾ ಇದ್ರೆ ಇದು ಯಾವ್ದು ಏನ್ ಜನ ಹೇಳ್ದಂಗೆ ಅಂತ ಹೇಳ್ಬೋದು. ಆಹಾ, ಸ್ವರ್ಗಲೋಕನೇ ಧರೆಗಿಳಿದಂಗೆ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಬಹುಮುಖ್ಯವಾಗಿ ಕಾರಣ ಏನ್ ಗೊತ್ತಾ? ಮೊದಲನೇದಾಗಿ ನೋಡಿ, ಏನಾದ್ರೂ ಮಾಡ್ಬೇಕಂದ್ರೆ ಒಂದು ಯೋಗ ಅಂತೆ. ಏನ್ ಯೋಗಪ್ಪ ಇವನಿಗೆ, ಏನ್ ಯೋಗಪ್ಪ ಇವನಿಗೆ, ಎಂತ ಆಸ್ತಿ ಬಂತು, ಎಂತ ಮನೆ ಕಟ್ಟಿದ, ಎಂತ ಕಾರ್ ತಗೊಂಡ, ಎಂತ ಬೈಕ್ ತಗೊಂಡ, ಏನ್ ಯೋಗಪ್ಪ, ಏನ್ ಯೋಗಪ್ಪ, ಇದು ಏನ್ ಯೋಗ? ಕೆಂಕೇರಿ ಅಂತ ಒಂದು ಗ್ರಾಮ ನಮ್ಮ ಸಮಿತಿಗೆ ಸಿಕ್ಕಿದ್ದು. ಏನು ಯೋಗಪ್ಪ, ಏನು ಯೋಗಪ್ಪ, ಇದು ಯೋಗ ಕೆಂಕೇರಿ ಅಂತ ಯೋಗ ಬಂಧುಗಳು ನಮಗೆ ಸಿಕ್ಕಿದ್ದು. ಏನು ಯೋಗಪ್ಪ, ಏನು ಯೋಗಪ್ಪ, ಏನು ಯೋಗಪ್ಪ ಇದು. ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲೂ ಸೇರಿದ ಜನಗಳ ಜೊತೆಗೆ ವೇದಿಕೆ ಮೇಲೆ ಎಲ್ಲ ಇದೇನು ಸರಿ ಹೇಳ್ತೀನಿ ಅನ್ಕೊಂಡು ಪದನೇ ಹೊಡ್ತಾನಿಲ್ಲ. ಈಗ ಸಪ್ತ ವಿಷ್ಣುವಿನ 10 ಅವತಾರಗಳು ಏನಿದಾವೆ ಎಲ್ಲವೂ ಇಲ್ಲೇ ಕಾಣಿಸ್ತಾ ಇದಾವೆ ಎಲ್ಲರೂ ಹಂಗೆ. ಆ ಪ್ರಸಾದಣ್ಣನವರು, ಇದು ನಮ್ಮ ಮಂಜುನಾಥಣ್ಣನವರು, ಸುಂದರಕಾಶ್ ಅವರು, ಶಶಿ ಅಣ್ಣನವರು, ಸಿದ್ದಣ್ಣನವರು, ಮತ್ತೊಮ್ಮೆ ಹರೀಶ್ ಅಣ್ಣನವರು, ಚನ್ನಬಸಪ್ಪಣ್ಣನವರು, ಚನ್ನಬಸಪ್ಪನವರು, ವಿಶೇಷ ಮಾನಸಣ್ಣ ಅವರು ಕೂಡ ಈ ಶಾಖೆ ಅವರಿಗೆ ತುಂಬಾ ಪ್ರಚಾರ ಮಾಡಿ ಇಷ್ಟು ಜನಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ರು. ಈಗ ಈ ಕಾರ್ಯಕ್ರಮಕ್ಕೆ ಬಂದ್ಮೇಲೆ ಆಮೇಲೆ ಇಲ್ಲಿ ನಮ್ಮ ಹಿರಿಯರ ಸಂಘದ ಇದು ವಿದ್ಯಾರ್ಥಿ ಸಂಘದ ಆ ವಿಶೇಷವಾಗಿ ಇನ್ನೊಂದು ಈ ಕಾರ್ಯಕ್ರಮ ಇಷ್ಟೊಂದು ನಡೆಯಲಿಕ್ಕೆ, ಆಕಾಶದ ದಡಗಿಳಿದಕ್ಕೆ ಅದೊಂದು ಯೋಗ ಬಂತು, ಅದುವೇ ಕೆಂಕೇರಿ ಯೋಗ ಬಂಧುಗಳು. ನಾವು ಮಾರ್ಗದರ್ಶನ ಮಾಡ್ಕೋತಾ ಬಂದ್ವಿ. ಅದೇ ಒಂದಿನದಲ್ಲಿ ಏನ್ ಬದಲಾವಣೆ ಅಂದ್ರೆ, ನಾನಿದ್ದ ಸ್ಥಳ ಧೂಳವಾಗಿತ್ತು. ನಾನು ಯೋಗಕ್ಕೆ ಬಂದು 70 ದಿನದಲ್ಲಿ ಅದು ದೇವಸ್ಥಾನ ಆಯ್ತು. ನಾನು ಯೋಗಕ್ಕೆ ಬಂದು 70 ದಿನದಲ್ಲಿ ಅದು ದೇವಸ್ಥಾನ ಆಯ್ತು. ಜೊತೆಗೆ ನನ್ನ ಮನೆಯೂ ಕೂಡ ದೇವಸ್ಥಾನ ಆಯ್ತು. ನನ್ನ ಮನದಲ್ಲೂ ಕೂಡ ಭಗವಂತ ಬಂದ, ಇದುವೇ ಯೋಗ. ಇಂಥ ಒಂದು ಯೋಗ ಮಾತೃಭೋಜನ ಕಾರ್ಯಕ್ರಮದಲ್ಲಿ ನಾವು ಅಂದ್ಕೊಂಡ್ವಿ. ಸಂಕೇತ ಎಲ್ಲ ನಮ್ಗೆ ನೋಡ್ಕೊಂಡಾಗ ಈ ಅಲಂಕಾರಕ್ಕೆ ಎಲ್ಲ ವೇದಿಕೆ ಮೇಲೆ ಎರಡು ಹೇಳಕ್ ಇಷ್ಟಪಡ್ತೀನಿ. 15 ತಾಸು ಸತತವಾಗಿ ರಂಗೋಲಿ ಬಿಟ್ಟಿದ್ದಾರೆ ನಮ್ಮ ಶಾಖೆಯ 50 ಜನ ಅಕ್ಕಂದ್ರು. 15 ತಾಸು ಸತತವಾಗಿ. ಆಮೇಲೆ ಎಷ್ಟೋ ಜನ ಶಿಕ್ಷಕರಿದ್ದಾರೆ, ಆಮೇಲೆ ವೃತ್ತಿಪರವಾಗಿ ಬಹಳ ವೃತ್ತಿಪರ ತುಂಬಾ ಜನ ಅವ್ರವ್ರ ಕೆಲಸದಲ್ಲಿ ಬೇರೆ ಬೇರೆ ವೃತ್ತಿಗಳಾಗಿದ್ರು ಕೂಡ 2 ದಿನ ಎಲ್ಲರೂ ತಮ್ಮ ಕೆಲಸಕ್ಕೆ ರಜೆ ಹಾಕಿದ್ದಾರೆ. ನಾವು ಈ ಕಾಲದಲ್ಲಿ ಬಿಸಿ ಬಿಸಿ, ನನಗೆ ಟೈಮ್ ಇಲ್ಲ, ನನಗೆ 7 ಮುಕ್ಕಾಲಿಗೆ ಟೈಮ್ ಇಲ್ಲ, ನಾನು ಬೆಳಗ್ಗೆ 5 ಗಂಟೆಗೆ ಎದ್ದೇಳಕ್ಕೆ ಟೈಮ್ ಇಲ್ಲ, ನಾವು 5:30 5:45ಗೆ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡ್ರೆ ಅಭ್ಯಾಸ ಬರಲ್ಲ. ಇಲ್ಲಿ 4:30 ಸೀಟ್ ಹಾಕಿರ್ತಾರೆ, 4:30 ಸೀಟ್ ಹಾಕೊಂಡು ಕಾಯ್ತಾ ಇರ್ತಾರೆ. ಅದು ನಮ್ಮ ಅದುವೇ ಯೋಗ, ಅದುವೇ ನಮ್ಮ ಕೆಂಕೇರಿ ಯೋಗ ಬಂಧುಗಳು. 15 ತಾಸು ರಂಗೋಲಿ ಹಾಕಿದ್ದಾರೆ. ಜೊತೆಗೆ ಹೊರಗಡೆ ಚಪ್ಪರದಿಂದ ಹಿಡಿದು ಪ್ರತಿಯೊಂದು ಅಲಂಕಾರನ 2 ದಿನ ಈ ರೀತಿ ಮಾಡಿದಕ್ಕಂತ ಎಲ್ಲಾ ನನ್ನ ಕೆಂಕೇರಿ ಕೆಂಕೇರಿ ಊರಿನ ಗ್ರಾಮಸ್ಥರು, ಯೋಗ ಬಂಧುಗಳು, ಅಕ್ಕಂದಿರಿಗೂ ಅಣ್ಣಂದಿರಿಗೂ ತುಂಬ ಹೃದಯದಿಂದ ಹರಿಯೋ ಹರಿಯೋ ಅಂತ ಒಂದು ಸದಾವಕಾಶ ಈ ಒಂದು ಮಾತೃಭೋಜನ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ನುಡಿಯಲು ಅವಕಾಶ ಮಾಡಿಕೊಟ್ಟಂತ ಸಮಿತಿಗೂ, ಎಲ್ಲ ಕೆಂಕೇರಿಯ ಮತ್ತೊಮ್ಮೆ ಯೋಗ ಬಂಧುಗಳಿಗೂ, ವೇದಿಕೆ ಮೇಲೆ ಇರತಕ್ಕಂಥ ಗಣ್ಯರಿಗೂ, ಸಮಿತಿಗೂ ಭಾರತ ಮಾತೆಗೆ ನೆನೆಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಹರಿ ಓಂ.
ನಮ್ಮ ಶಾಖೆಯ ಯೋಗ ಶಿಕ್ಷಕರಾಗಿರ್ತಕ್ಕಂಥ ಮಂಜಣ್ಣವರು ನಮ್ಮ ಕೆಂಕೆರೆಯಲ್ಲಿ ಯಾವ ರೀತಿ ಯೋಗ ಅಭ್ಯಾಸ ಪ್ರಾರಂಭ ಆಯಿತು ಅಂತ ಸುದೀರ್ಘವಾಗಿ ತಮ್ಮ ಪ್ರಾಸ್ತಾವಿಕ ನುಡಿನಲ್ಲಿ ಹೇಳಿದರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.